ಇನ್ನು ಹೊನ್ನಾವರ ತಾಲೂಕಿನ ಕರ್ಕಿಯ ಹೆಗಡೆಹಿತ್ತಲ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಸುವರ್ಣ ಮಹೋತ್ಸವ ವಿಜೃಂಭಣೆಯಿಂದ ನಡೆಯಿತು.
ಸುವರ್ಣ ಮಹೋತ್ಸವ ಕಾರ್ಯಕ್ರಮವನ್ನು ಶಾಸಕ ದಿನಕರ್ ಶೆಟ್ಟಿ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಶಾಲೆಯಲ್ಲಿ ಅಳವಡಿಸಿದ ಸ್ಮಾರ್ಟ್ ಕ್ಲಾಸ್, ವೀರಮಣಿ ಯುವಕ ಸಂಘದವರು ನಿರ್ಮಿಸಿಕೊಟ್ಟ ಮಹಾದ್ವಾರ, ಕಂಕೋಡಿಯ ಮುಕ್ರಿ ಸಮಾಜದವರು ನಿರ್ಮಿಸಿಕೊಟ್ಟ ಧ್ವಜಸ್ತಂಭವನ್ನು ಉದ್ಘಾಟಿಸಲಾಯಿತು. ಕ್ಷೇತ್ರ ಶಿಕ್ಷಣಾಧಿಕಾರಿ ಜಿಎಸ್ ನಾಯ್ಕ್ ಮಾತನಾಡಿ, ಹೆಗಡೆ ಹಿತ್ತಲ ಶಾಲೆಯಲ್ಲಿ ಉತ್ತಮ ಶಿಕ್ಷಕರಿದ್ದಾರೆ. ಇಲ್ಲಿ ಗುಣಮಟ್ಟದ ಶಿಕ್ಷಣ ದೊರೆಯುತ್ತಿರುವುದರಿಂದ ವಿದ್ಯಾರ್ಥಿಗಳ ಸಂಖ್ಯೆ ಕಡಿಮೆಯಾಗಿಲ್ಲ. ಊರಿನವರ ಸಹಕಾರದಿಂದ ಉತ್ತಮವಾಗಿ ಸುವರ್ಣ ಮಹೋತ್ಸವವನ್ನು ಆಚರಿಸಲಾಗುತ್ತಿದೆ ಎಂದರು. ಹೊನ್ನಾವರ ತಾಲೂಕು ಶಿಕ್ಷಕರ ಸಂಘದ ಅಧ್ಯಕ್ಷ ಎಂಜಿ ನಾಯ್ಕ್ ಮಾತನಾಡಿ, ಸುವರ್ಣ ಮಹೋತ್ಸವದಲ್ಲಿ ಶಾಲೆಯಲ್ಲಿ ಕಾರ್ಯನಿರ್ವಹಿಸಿದ ಶಿಕ್ಷಕರನ್ನ ಸನ್ಮಾನಿಸಿರುವುದು ಅಭಿನಂದನೀಯ ಕಾರ್ಯ. ಶಿಕ್ಷಕರ ಸಹಕಾರದಿಂದ ಇದು ಉತ್ತಮ ಶಾಲೆಯಾಗಿ ಮುನ್ನಡೆಯುತ್ತಿದೆ ಎಂದರು. ಕರ್ಕಿ ಗ್ರಾಮ ಪಂಚಾಯತ್ ಸದಸ್ಯ ಹರಿಶ್ಚಂದ್ರ ನಾಯ್ಕ್ ಮಾತನಾಡಿ, ಹಿರಿಯರ ಶ್ರಮದ ಫಲವಾಗಿ ಇಂದು ನಮ್ಮ ಶಾಲೆ ಸುವರ್ಣ ಮಹೋತ್ಸವವನ್ನು ಸಂಭ್ರಮದಿಂದ ಆಚರಿಸಿಕೊಳ್ಳುತ್ತಿದೆ. ಇದಕ್ಕೆ ಎಲ್ಲರ ಶ್ರಮ, ಶಾಲೆ ಮೇಲೆ ಕಾಳಜಿ ಹಾಗೂ ಶಿಕ್ಷಕರ ಪಾತ್ರ ಹಿರಿದಾಗಿದೆ. ಕರ್ಕಿ ಗ್ರಾಮ ಕಡಲ್ಕೊರೆತ, ರಸ್ತೆ ಸೌಕರ್ಯ ಸೇರಿ ಇನ್ನೂ ಹಲವು ಸಮಸ್ಯೆಗಳಿಂದ ಚೇತರಿಸಿಕೊಳ್ಳಬೇಕಿದೆ ಎಂದರು.
ಹೊಂಡ ಬೀಳ್ತದೆ, ಅಲ್ಲಿ ಗುಂಡಿ ಬೀಳ್ತದೆ ಅಂತ ಗೊತ್ತಿಲ್ಲ. ಈ ಕಡೆ ಹೋಗುವಾಗ ಕೂಡ ಹೈವೇ ಇದೆ, ಈ ಕಡೆ ನದಿ ದಾಟ್ಕೊಂಡು ನದಿ ತೀರದಲ್ಲಿ ಹೋಗಬೇಕಾದಂಥ ಪರಿಸ್ಥಿತಿಗಳಿತ್ತು. ಅಂಥ ಸಂದರ್ಭದಲ್ಲಿ ನನಗೆ ಗೊತ್ತಿರುವ ಹಾಗೆ ನಾನು ನೋಡಿದ ವಿಚಾರ ಮಾತ್ರ ಹೇಳೋಕೆ ಇಲ್ಲಿ ಬಯಸ್ತೇನೆ. ಬಟ್ ನಮ್ಮ ಊರಿನವರು ಅರ್ಥ ಒಟ್ಟ ಮಕ್ಕಳು, ನಮಗೂ ವಿದ್ಯಾಭ್ಯಾಸ ಇಲ್ಲ, ನಮ್ಮ ಮಕ್ಕಳಿಗೂ ವಿದ್ಯಾಭ್ಯಾಸದ ಹಾ ಇಲ್ಲದೆ ಇದ್ದಂಗೆ ಆಗ್ತದೆ, ಇನ್ನು ಏನು ಮಾಡಬೇಕು ಅನ್ನೋ ಉದ್ದೇಶದಲ್ಲಿ ನಮ್ಮ ನಾರಾಯಣ್ ವೆಂಕಟಪ್ಪ ನಾಯಕ ಹಾಗೂ ರಾಮ ಮಂಜ ನಾಯಕ್ ಇವರು ಮತ್ತೆ ನಾರಾಯಣ್ ಮುಕ್ರಿ ಇವರೆಲ್ಲ ಒಂದು ಸಮಾಗಮದಲ್ಲಿ ಅವರು ಒಂದು ತಟ್ಟಿಯ ಶಾಲೆಯನ್ನು ಕಟ್ತಾರೆ. ಇದೇ ನಾರಾಯಣ ಇದು ಮಹಾಲಕ್ಷ್ಮೀ ನಾರಾಯಣ ನಾಯಕ್ ಮನೆಯವರ ಹಿತ್ತಲದಲ್ಲಿ ಒಂದು ತಟ್ಟಿಯ ಶಾಲೆಯನ್ನು ಮಾಡಿ ಅಲ್ಲಿ ನಮ್ಮ ಮೊದಲ ಶಾಲೆ ಮೊದಲ ಪಾಠಶಾಲೆ ಪ್ರಾರಂಭವಾಗ್ತದೆ. ಆ ಶಾಲೆಯಲ್ಲಿ ನಾವು ಶಿಕ್ಷಣ ಪ್ರಾರಂಭ ಮಾಡಿ ತದನಂತರದಲ್ಲಿ ಇಲ್ಲಿ ಮುಂದೆ ಮುಂದೆ ಬರೆದು ಆ ತಟ್ಟಿಯ ಶಾಲೆ ಗಾಳಿ ಬಂದರೆ ಹಾರೋಗಿರೋದು, ಅಲ್ಲಿನ ಮತ್ತೆ ನಮಗೆ ಶಿಕ್ಷಣದ ಕೊರತೆ ಉಂಟಾಗ್ತಾ ಇತ್ತು. ಅಂಥ ಸಂದರ್ಭದಲ್ಲಿ ಮತ್ತೆ ಅದ ಆ ಪರಿಸ್ಥಿತಿಯನ್ನು ಮನಗಂಡಂಥ ಇದೇ ನಮ್ಮ ರಾಮ ಮಂಜನಾಯಕ್ ಮತ್ತು ನಾರಾಯಣ್ ವೆಂಕಟಪ್ಪ ನಾಯ್ಕ ಅವರು ಇದೇ ಜಾಗದಲ್ಲಿ ನಮಗೆ ಸ್ಥಳದಾನವನ್ನು ಮಾಡ್ತಾರೆ. ಒಂದೂವರೆ ಒಂದೂವರೆ ಗುಂಟೆ ಸ್ಥಳದಾನವನ್ನು ಮಾಡಿ ಅಲ್ಲಿ ಒಂದು ಕಟ್ಟಡವನ್ನು ಕಟ್ಟಿಕೊಡುವಂಥ ಕೆಲಸವನ್ನು ಅವರು ಸರ್ಕಾರದ ಮಂಜೂರಾತಿಯನ್ನು ಪಡೆದು ಕಟ್ಟಿಕೊಡುವಂಥ ಕೆಲಸವನ್ನು ಮಾಡ್ತಾರೆ. ಅಲ್ಲಿ ಪಟೇಲ್ ಹನುಮಂತ ನಾಯ್ಕರಂತಿದ್ರು, ಬಾಯನಕುರುವದವರು, ಅವರು ಬ ಫಸ್ಟ್ ಕಟ್ಟಡವನ್ನು ಕಟ್ತಾರೆ. ನಮಗೆ ಆವಾಗ ರೋಡ್ ಇರಲಿಲ್ಲ. ನಾವು ಹಂಚಿನ ಹಂಚನ್ನು ತರುವಾಗ ಕೋಆಪರೇಟಿವ್ ಟ್ಯಾಕ್ಸ್ ಫ್ಯಾಕ್ಟ್ರಿಯಿಂದ ನಮ್ಮಲ್ಲಿ.
ಶಾಲೆಯಲ್ಲಿ ಕರ್ತವ್ಯ ನಿರ್ವಹಿಸಿದ ಶಿಕ್ಷಕರಾದ ಸೀಮಾ ಹಬ್ಬು, ಭವಾನಿ ನಾಯ್ಕ್, ಆಶಾ ನಾಯ್ಕ್, ಶೈಲಾಗೌಡ, ಭಾರತಿ ಭಟ್, ವಿಜಯ ಮುಡ್ಕಣಿ, ನಾಗಜ್ಯೋತಿ ಹೆಬ್ಬಾರ್, ಸರೋಜಿನಿ ಗುನಗ ಹಾಗೂ ಸ್ಥಳದಾನಿಗಳನ್ನು ಸನ್ಮಾನಿಸಲಾಯಿತು. ಗ್ರಾಮ ಪಂಚಾಯತ್ ಅಧ್ಯಕ್ಷೆ ವೀಣಾ ಶೇಟ್, ಉಪಾಧ್ಯಕ್ಷ ವಿನೋದ್ ನಾಯ್ಕ್, ಸುಮತಿ ನಾಯ್ಕ್, ನಾಗರಾಜ್ ನಾಯ್ಕ್, ಕಲ್ಪನಾ ನರೋನಾ, ಸ್ಥಳದಾನಿ ಮಹಾಲಕ್ಷ್ಮಿ ನಾಯ್ಕ್, ಮಂಜುನಾಥ್ ನಾಯ್ಕ್, ಸುಮಿತ್ರಾ ಮೆಸ್ತಾ, ಎಸ್ಡಿಎಂಸಿ ಅಧ್ಯಕ್ಷ ರಮೇಶ್, ಬಿಆರ್ಸಿ ಸಮನ್ವಯಾಧಿಕಾರಿ ವಿನಾಯಕ್ ಅವಧಾನಿ, ಸಿಆರ್ಪಿ ಸಚ್ಚಿದಾನಂದ ಭಟ್, ಪ್ರಚಾರ ಸಮಿತಿ ಅಧ್ಯಕ್ಷ ಈಶ್ವರ ನಾಯ್ಕ್, ಗಣೇಶ್ ಮುಕ್ರಿ, ಚಂದ್ರಕಾಂತ್ ನಾಯ್ಕ್ ಹಾಗೂ ಸದಸ್ಯರು ಇದ್ದರು. ಸುವರ್ಣ ಮಹೋತ್ಸವ ಸಮಿತಿ ಅಧ್ಯಕ್ಷ ಶಂಕರ್ ನಾಯ್ಕ್ ಸ್ವಾಗತಿಸಿದರು. ಮುಖ್ಯಾಧ್ಯಾಪಕ ಆರ್ ಕೆ ಮುಕ್ರಿ ವರದಿ ವಾಚಿಸಿದರು. ಬಿಐಆರ್ಟಿ ರಾಮಚಂದ್ರ ಹಳದಿಪುರ ವಂದಿಸಿದರು. ಸುಧೀಶ್ ನಾಯ್ಕ್ ನಿರ್ವಹಿಸಿದರು. Canara plus news, Honnavar.